ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. Welcome to again Swami Vivekananda Study ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರುತ್ತಾ, ಆತ್ಮೀಯರೇ ತಮಗೆಲ್ಲ ಗೊತ್ತಿರುವ ಹಾಗೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂತ ಈಗಾಗಲೇ ಸರ್ಕಾರ ಏನ್ ಮಾಡಿದಪ್ಪ ಅಂದ್ರೆ ಒಂದು ಹೊಸ ನಿಯಮಗಳನ್ನ ಬಿಡುಗಡೆ ಮಾಡಿದೆ. ಜೊತೆಗೆ ಹದಿನೈದು ದಿನಗಳ ಕಾಲಾವಕಾಶನ ಸಹಿತ ಕೊಟ್ಟಿದೆ. ಏನಾದರೂ ಆಕ್ಷೇಪಣೆಗಳು ಇದ್ರೆ ಸಲ್ಲಿಸಬಹುದು ಅನ್ನುವಂತ ವಿಚಾರನ ಸಹಿತ ತಿಳಿಸಲ್ಪಟ್ಟಿದೆ. ಬಟ್ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದರಿಂದ ಐದನೇ ತರಗತಿ ಆಗಿರ್ಬೋದು, ಪದವೀಧರ ಪ್ರಾಥಮಿಕ ಎಂಟನೇ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವೆಲ್ಲ ಹೊಸ ರೂಲ್ಸ್ ಗಳನ್ನ ಕೊಡ್ಲಾಗ್ತಾ ಇದೆ, ಜೊತೆಗೆ ಬರ್ತಕ್ಕಂತ ಒಂದು ನೇಮಕಾತಿಯಲ್ಲಿ ಆಯ್ಕೆಯ ಪ್ರಕ್ರಿಯೆ ಯಾವ್ದಿರ್ತಾ ಇದೆ, ಯಾವುದು ಮೇನ್ ಪಾಯಿಂಟ್ ಆಗಿರ್ತಾ ಇದೆ, ನಿಮ್ಮ ಒಂದು ಸ್ಟ್ರೆಂತ್ ಯಾವ್ದ್ರಲ್ಲಿ ಇರಬೇಕು, ನಿಮ್ಮ ಸ್ಕೋರ್ ಎಷ್ಟಿದೆ ನೀವು ಗೆಸ್ ಮಾಡ್ಕೋಬಹುದು, ಜೊತೆಗೆ ನೀವು ಎಲ್ಲಿ ಹಾರ್ಡ್ ವರ್ಕ್ ಮಾಡಿದ್ರೆ ಜಾಬ್ ನಿಮ್ಮದಾಗುತ್ತೆ ಅನ್ನುವಂತ ಎಲ್ಲ ವಿಚಾರಗಳನ್ನ ನಾನ್ ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಬನ್ನಿ let start ಮಾಡೋಣ. ಸೊ ಪ್ರಮುಖವಾಗಿ ಗಮನಿಸ್ತಾ ಇದ್ದಾವೆ, ವೆರಿ ಇಂಟ್ರೆಸ್ಟಿಂಗ್, ಇದು ಕರಡು ನಿಯಮಗಳು ಅಂತ ನಾವು ಕರಿತಾ ಇದ್ದಾವೆ. ಇದಕ್ಕೆ ಇನ್ನೂ ಸಹಿತ ಏನಿದೆ ಹೇಳ್ರಿ, ಹದಿನೈದು ದಿನಗಳ ಕಾಲ ಏನಿದೆ ಹೇಳ್ರಿ ಅವಕಾಶಗಳಿದಾವೆ. ಆಕ್ಷೇಪಣೆ ಇದೆ, ಹದಿನೈದು ದಿನಗಳ ಆದ ನಂತರ ಪರಿಶೀಲನೆ ನಡೀತಾ ಇದೆ. ಆಮೇಲೆ ಅಧಿಕೃತವಾಗಿ ಏನಾಗ್ತದೆ ಹೇಳ್ರಿ, ಈ ಒಂದು ಕರಡು ಪ್ರಕಟ ಆಗ್ತಾ ಇದೆ. ಅಧಿಕೃತವಾಗಿ ಏನಾಗ್ತದೆ ನಂತರ ಪ್ರಕಟ ಆಗ್ತಾ ಇದೆ, ರೈಟ್. ಸೊ ಬನ್ನಿ ಹಾಗಾದ್ರೆ ಏನೆಲ್ಲ ವಿಶೇಷ ಅಂಶಗಳಿದಾವೆ ಒಂದೊಂದಾಗಿ ಚರ್ಚೆ ಮಾಡ್ಕೊತ ಹೋಗೋಣ. ಸೊ ಮೊದಲನೇದಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾನದಂಡ ಏನೇನಿದೆ ಅನ್ನೋದನ್ನ ಸೊ ನೋಡೋದಾದ್ರೆ, ಸೊ ಮೋಸ್ಟ್ ವೆರಿ ಇಂಟ್ರೆಸ್ಟಿಂಗ್, ಒಟ್ಟು ನೂರು ಪರ್ಸೆಂಟ್ ಅನ್ನ ಕೌಂಟ್ ಮಾಡ್ತಾ ಇದ್ದಾವೆ. ಯಾವ್ದಕ್ಕೆ ಎಷ್ಟೆಷ್ಟು ಅದಾವಪ್ಪ ಅಂತ ಕೇಳಿದ್ರೆ, ಸೊ ನೋಡಿ ನಮ್ಮ ಸಿ ಇ ಟಿ ಪರೀಕ್ಷೆಗೆ ನೋಡಿ ಮೇನ್ ಪರೀಕ್ಷೆ ಅಂತ ನಾವು ಕರಿತಾ ಇದ್ದಾವೆ. ಸಿ ಇ ಟಿಗೆ ಮೇನ್ ಟಾರ್ಗೆಟ್ ಕೊಟ್ಟಿದ್ದಾರೆ, that is seventy, that is main. ನೋಡಿ ಅತಿ ಹೆಚ್ಚು ನೀವು ಗಮನ ಕೊಡಬೇಕಾಗಿರ್ತಕ್ಕಂತ ಸ್ಟ್ರಾಟಜಿ ಪಾಯಿಂಟ್ ಯಾವ್ದಪ್ಪ ಅಂತ ಕೇಳಿದ್ರೆ ಪ್ರೈಮರಿ ಟೀಚರ್ ಆದವರು ಸಿ ಇ ಟಿ ಕೊಡ್ಬೇಕಾಗ್ತಾ ಇದೆ, ನೆನ್ಪಿಟ್ಕೋರಿ, ರೈಟ್. ಸಾಮಾನ್ಯ ಪರೀಕ್ಷೆ ನಡೆಸ್ತದಲ್ಲ ಪಿ ಎಸ್ ಟಿ ಸಂಬಂಧಪಟ್ಟದ್ದು, ಅದು ನಿರ್ಣಾಯಕ ಪರೀಕ್ಷೆ. ನಿಮ್ಮ ಉದ್ಯೋಗದ ನಿಮ್ಮ ಕನಸಿನ ಹುದ್ದೆಯನ್ನು ಪಡಿಬೇಕಾದ್ರೆ ಅದು ನಿರ್ಣಾಯಕವಾಗಿರ್ತಕ್ಕಂತ ಪರೀಕ್ಷೆ. ಯಾಕಂದ್ರೆ ಸೆವೆಂಟಿ ಮಾರ್ಕ್ಸ್ ಕೌಂಟ್ ಆಗ್ತಾ ಇದೆ. ಹಾಗಾಗಿ ಬ್ಯಾಕ್ ಸ್ಕೋರ್ ಅನ್ನ ಅತಿ ಕಡಿಮೆ ಮಾಡಿದ್ದಾರೆ. ಮೇನ್ ಟಾರ್ಗೆಟ್ ಕೊಟ್ಟಿದ್ದು ಮೇನ್ ಫೋಕಸ್ ಎಕ್ಸಾಮ್ಗೆ ನೆನ್ಪಿಟ್ಕೋರಿ. ಹಾಗಾಗಿ ನಿಮ್ಮ ಸ್ಟಡಿ ಹಾರ್ಡ್ ಆಗಿರ್ಲಿ, ನೆನ್ಪಿಟ್ಕೋರಿ, ರೈಟ್. ಇನ್ನ ಟಿ ಇ ಟಿಗೆ ಇಪ್ಪತ್ತು ಪರ್ಸೆಂಟ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಟಿ ಇ ಟಿ ಇಪ್ಪತ್ತು ಪರ್ಸೆಂಟ್ ಅನ್ನು ನೀವು ಗೆಸ್ ಮಾಡ್ಕೋಬಹುದು, ರೈಟ್. ಪಿ ಯು ಸಿ ಎಂಟು ಪರ್ಸೆಂಟ್ ಆಲ್ರೆಡಿ ಏನ್ ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ ಸ್ನೇಹಿತರೆ, ಕೇವಲ ಎಂಟು ಪರ್ಸೆಂಟ್ ಮಾತ್ರ ಕೌಂಟ್ ಆಗ್ತಾ ಇದೆ. ಇನ್ನ ಡಿ ಎಡ್ಗೆ ಏನ್ ಮಾಡಿದಾರೆ ಅಂದ್ರೆ ಎರಡು ಮಾರ್ಕಸ್, ಎರಡು ಪರ್ಸೆಂಟ್, ಎರಡು ಪರ್ಸೆಂಟ್ ಏನ್ ಮಾಡಿದ್ದಾರೆ ಸೊ ನಿಮಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈಗಾಗಲೇ ನಿಮಗೆ ಮೂವತ್ತು ಶೇಕಡ ಆಲ್ರೆಡಿ ನಿಮ್ಮ ಹತ್ತಿರ ಇದೆ. ಈಗಾಗಲೇ ಮೂವತ್ತು ಶೇಕಡ ಏನಾಗಿದೆ ಅಂದ್ರೆ ನಿಮ್ ಹತ್ತಿರ ಇದೆ ಸ್ನೇಹಿತರೆ. T E T, P U C, D Ed already you ಯಾವ ನಿಮ್ಮ ಆಲ್ರೆಡಿ ಇದಾವೆ ನಿಮ್ ಕಡೆ.
ಇನ್ನು ನೆಕ್ಸ್ಟ್ ಬೇಕಾಗಿರೋದು ಏನಂದ್ರೆ that is main focus seventy percent. ಇದ್ರ ಮೇಲೆ yes focus on the your main exam. ಸಾಮಾನ್ಯ ಏನು ಪರೀಕ್ಷೆ ಬರ್ತದಲ್ಲ, ಆ ಪರೀಕ್ಷೆ ಏನಾಗಿದೆ ನಿರ್ಣಾಯಕ ಪಾತ್ರ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಹಾಗಾಗಿ ನೋಡಿಲಿ ಪಿ ಯು ಸಿ ಬಹಳಷ್ಟು ಕಡಿಮೆ ಮಾಡಿದ್ದಾರೆ, ಜೊತೆಗೆ ಡಿ ಎಡ್ ಕಂತೂ ಅತಿ ಕಡಿಮೆ ಮಾಡಿದ್ದಾರೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಸೊ ಮೇನ್ ಕಾನ್ಸೆಪ್ಟ್ ಉಳಿಯೋದು ಹೇಳ್ರಿ ಸಿ ಇ ಟಿ ಮತ್ತು ಟಿ ಇ ಟಿ ಮೇಲೆ ಡಿಪೆಂಡ್ ಆಗಿದೆ, ನೆನ್ಪಿಟ್ಕೋರಿ. ಇದು ನಿಮ್ಮ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಗೊಳ್ರಿ, ನಿಮ್ಮ ಸ್ಟಡಿ ಹಾರ್ಡ್ ಆಗಿರ್ಲಿ. ಈಗಾಗಲೇ ಪಿ ಎಸ್ ಟಿ ಸಂಬಂಧಪಟ್ಟಿರ್ತಕ್ಕಂಥ ಕ್ಲಾಸ್ಗಳು, ರೆಕಾರ್ಡ್ ಕ್ಲಾಸ್ಗಳು ಆಲ್ರೆಡಿ ಸ್ಟಾರ್ಟ್ ಇದಾವೆ ಸ್ನೇಹಿತರೆ. ತಮಗೇನಾದ್ರೂ ಇಂಟ್ರೆಸ್ಟ್ ಇತ್ತಂದ್ರೆ ನಮ್ಮ ಬ್ಯಾಚ್ಗೆ ಜಾಯಿನ್ ಆಗಬಹುದು, ಏನ್ ಸಮಸ್ಯೆ ಇಲ್ಲ ಸ್ನೇಹಿತರೆ. ನಮ್ಮ ಆ್ಯಪ್ ಪ್ಲೇ ಸ್ಟೋರ್ ದಲ್ಲಿ ಅವೈಲೇಬಲ್ ಇದೆ, ಡೌನ್ಲೋಡ್ ಮಾಡ್ಕೋರಿ, Swami Vivekananda Study Center ಅಂತ ಹೇಳ್ತಾ. ಎಸ್ ಬನ್ನಿ ಸ್ನೇಹಿತರೆ, ಆ ಮುಂದಿಂದಾಗಿ ನೋಡ್ತಾ ಇದ್ದಾವೆ ಜಿ ಪಿ ಎಸ್ ಗೆ ಸಹಿತ ನಿರ್ಣಾಯಕ ಆಗಿರ್ತಕ್ಕಂತ ಒಂದು ಮಾನದಂಡ ಯಾವ್ದಾವಪ್ಪ ಅಂದ್ರೆ ಅದು ಅಲ್ಲಿಯೂ ಸಹಿತ ಸಿ ಇ ಟಿನೇ ಇದೆ. That is most important. ಇಲ್ಲೂ ಸಹಿತ ಏನಿದೆ ಹೇಳ್ರಿ, ಸಿ ಇ ಟಿನ ಅತಿ ಹೆಚ್ಚು ಏನಾಗಿದೆ ಮಾನದಂಡ ಆಗಿದೆ ಸ್ನೇಹಿತರೆ. ಆ ಸಿ ಇ ಟಿ ಅಂದ್ರೆ ಏನ, ನಾಲ್ಕುನೂರು ಅಂಕಗಳು ನಮ್ಮ ಸೈನ್ಸ್ ಮ್ಯಾಥ್ಸ್ ದವರಿಗೆ, ಸೈನ್ಸ್ ಮ್ಯಾಥ್ಸ್ ಆಗಿರ್ಬೋದು, ಎಸ್ ಎಸ್ ಆಗಿರ್ಬೋದು, ಇವರಿಗೆ ನಾಲ್ಕುನೂರು ಅಂಕಗಳು. ನೋಡಿ, ನಾಲ್ಕುನೂರು ಅಂಕಗಳು ಸೆವೆಂಟಿ ಪರ್ಸೆಂಟ್ ಅದರಲ್ಲಿ ಕೌಂಟ್ ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ನಾಲ್ಕುನೂರು ಅಂಕಗಳಿಗೆ ನೀವು ಎಷ್ಟು ತೆಗೆದುಕೊಂಡಿರ್ತೀರಲ್ಲ ಅದರಲ್ಲಿ ಸೆವೆಂಟಿ ಅಂಕಗಳನ್ನ ತಗೋತಾ ಇದ್ದಾರೆ, ನೆನ್ಪಿಟ್ಟುಕೋರಿ. That is a big ಏನಪ್ಪಾ ಅಂದ್ರೆ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ನಿಮ್ಮ ಸಬ್ಜೆಕ್ಟ್ ನಲ್ಲಿ ಮಾಸ್ಟರ್ ಆಗಿದ್ರೆ ಅಂದ್ರೆ ಖಂಡಿತವಾಗಿಯೂ ಈ ಬಾರಿ ಜಾಬ್ ನಿಮ್ದು ಆಗ್ತಾ ಇದೆ, ನೆನ್ಪಿಟ್ಕೋರಿ. ಹಾಗಾದ್ರೆ ಈ ಸೆವೆಂಟಿ ಪರ್ಸೆಂಟ್ ಸುಮ್ ಸುಮ್ನೆ ತಗೋದ ಯಾವ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಜಿ ಕೆ ಕಾನ್ಸೆಪ್ಟ್ ಬರ್ತಾ ಇದೆ, ಒನ್ ಫಿಫ್ಟಿ ಮಾರ್ಕ್ಸ್ ಬರ್ತಾ ಇದೆ, ಹೌದಾ? ಸಬ್ಜೆಕ್ಟ್ ಪೇಪರ್ ಬರ್ತಾ ಇದೆ, ಸಬ್ಜೆಕ್ಟ್ ಪೇಪರ್ ಸೊ ಅದು ಒಂದು ನೂರ ಐವತ್ ಮಾರ್ಕ್ಸ್. ಕನ್ನಡ ಪೇಪರ್ ಬರ್ತಾ ಇದೆ, paper three, so hundred marks, total four hundred ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಇದ್ರದ ಸೆವೆಂಟಿ ಪರ್ಸೆಂಟ್ ಅನ್ನ ಕೌಂಟ್ ಮಾಡ್ತಾ ಇದ್ದಾರೆ, ನೆನ್ಪಿಟ್ಕೋರಿ. ಇದ್ರದ ಸೆವೆಂಟಿ ಪಾಯಿಂಟ್ ಮಾರ್ಕ್ಸ್ ಏನಾಗ್ತದೆ ಅಂದ್ರೆ ಸೊ ಕವರ್ ಆಗ್ತಾ ಇದೆ. ತಾವೇನ್ ಮಾಡ್ಬೇಕು, ಕ್ಲಿಯರ್ ಆಗಿ ಅಭ್ಯಾಸ ಮಾಡ್ಬೇಕಾಗ್ತೈತಿ. ನಿಮ್ಮ ಕನಸಿನ ಹುದ್ದೆ ನಿಮ್ಮ ಹತ್ತಿರ ಇದೆ, ನೆನ್ಪಿಟ್ಕೋರಿ. ಬ್ಯಾಕ್ ಸ್ಕೋರ್ ರಿಮೂವ್ ಆಗಿಲ್ಲ, ಬಟ್ ಕಡಿಮೆ ಮಾಡಿದ್ದಾರೆ. ಬ್ಯಾಕ್ ಸ್ಕೋರ್ not removed, ಅದಕ್ಕೂ ಅವಕಾಶ ಕೊಟ್ಟಿದ್ದಾರೆ, ಬಟ್ ಅತಿ ಕಡಿಮೆ ಕೊಟ್ಟಿದ್ದಾರೆ. ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದು ಯಾವ್ದು ಹೇಳ್ರಿ, ಸೊ that is ಆ ಸಿ ಇ ಟಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿರೋದನ್ನ ನಾವು ನೋಡ್ತಾ ಇದ್ದೇವೆ. ಇನ್ನು ಕಾಮನ್ ಆಗಿ ಆ ಈಗಾಗಲೇ ನಿಮ್ದು T E T twenty percent already ನಿಮ್ಮ ಹತ್ರ ಇದೆ ಈಗಾಗಲೇ, ಹೌದಾ? ಎಸ್, ಡಿಗ್ರಿ ಆಲ್ರೆಡಿ ಒಟ್ಟ ಎಂಟು ಪರ್ಸೆಂಟ್ ಅನ್ನ ಕೇಳ್ತಾ ಇದ್ದಾರೆ. ಇನ್ನ ಡಿ ಎಡ್ ಅಥವಾ ಬಿ ಎಡ್ ಆದವರಿಗೆ ಎರಡು ಪರ್ಸೆಂಟ್ ಮಾತ್ರ ಇದೆ ಸ್ನೇಹಿತರೆ. ಆಲ್ರೆಡಿ ಥರ್ಟಿ ಪರ್ಸೆಂಟೇಜ್ ಏನಾಗಿದೆಪ್ಪ ಅಂದ್ರ ಆಲ್ರೆಡಿ ಕೌಂಟ್ ಆಗಿದೆ ಅನ್ನೋದು ನಾವು ನೋಡ್ತಾ ಇದ್ದೇವೆ. ಇನ್ನು ಉಳಿದದ್ದು ನಿಮ್ಮ ಹತ್ತಿರ ಇದೆ ನೋಡಿ. ಇಲ್ಲಿ ಮೂವತ್ತಕ್ಕ ನೀವು ಇಪ್ಪತ್ ಮೇಲಿದ್ರೆ ಸೇಫ್ ಇದೆ, ನೆನ್ಪಿಟ್ಕೊರಿ. ಮೂವತ್ತಕ್ಕ ಇಪ್ಪತ್ ಮೇಲ್ಭಾಗದಲ್ಲಿ ಏನಾದ್ರೂ ಇದ್ರೆ you are safe, you are safe. ಮೂವತ್ತಕ್ಕೆ ಇಪ್ಪತ್ತಕ್ಕಿಂತ ಹೆಚ್ಚಿಗೆ ಇದ್ರೆ you are safe. But you want strong candidate ಆಗ್ಬೇಕಂದ್ರ ಇಪ್ಪತ್ತೈದಕ್ಕಿಂತ ಹೆಚ್ಚಿರ್ಬೇಕು.
ಜೊತೆಗೆ ಏನಪ್ಪಾ ಅಂದ್ರ ಇಲ್ಲಿ ಇದೆ ನೋಡಿ ನಿರ್ಣಾಯಕ, ಇಲ್ಲಿ ಏನಿದೆ ಹೇಳ್ರಿ, ನಿರ್ಣಾಯಕ ಪಾತ್ರವನ್ನು ವಹಿಸ್ತಿರ್ತಕ್ಕಂತ ಸಬ್ಜೆಕ್ಟ್ ಯಾವ್ದಪ್ಪ ಅಂತ ಕೇಳಿದ್ರೆ ಸಿ ಇ ಟಿ ಪೇಪರ್ ಆಗ್ತಾ ಇದೆ. ನಾಲ್ಕುನೂರು ಅಂಕಗಳು. ಇದು ನಿರ್ಣಾಯಕ ಪಾತ್ರ ವಹಿಸ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಸೊ ಎರಡು ಕಂಪೇರ್ ಮಾಡೋದಾದ್ರ ಸಿಂಪಲ್ ಇದೆ ಅಂದ್ರೆ ಡಿ ಎಡ್ ದಲ್ಲಿ ಇದು ಪಿ ಯು ಸಿ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಏಟ್ ಪರ್ಸೆಂಟ್ ಆಗ್ತಾ ಇದೆ. ಇಲ್ಲಿ ಡಿಗ್ರಿಗೆ ಏನದಂದ್ರೆ ಎಂಟ್ ಪರ್ಸೆಂಟ್ ಇದೆ. ಇಲ್ಲಿ ಕಂಪಲ್ಸರಿ ಡಿ ಎಡ್ ಆಗಿರ್ಬೇಕು ಸ್ನೇಹಿತರೆ, ಹೌದಾ? ಬಟ್ ಇಲ್ಲಿ ಡಿ ಎಡ್ ಆಗಿರ್ಬೋದು ಅಥವಾ ಬಿ ಎಡ್ ಸಹಿತ ಆಗಿರ್ಬೋದು, ನೆನ್ಪಿಟ್ಕೊಳ್ಳಿ. ಡಿ ಎಡ್ ಆಗಿರ್ಬೋದು ಅಥವಾ ಬಿ ಎಡ್ ಸಹಿತ ಆಗಿರ್ಬೋದು, ಗಮನಿಸ್ಬೇಕು ತಾವಿದನ್ನ. ಕ್ಲಿಯರ್? ಎಸ್. ಇನ್ನ ಇದಾದ ನಂತರ ನೆಕ್ಸ್ಟ್ ನಾವು ನೋಡ್ತಾ ಇದ್ದೇವೆ ನೋಡಿ, ನಾವು ಗ್ರಾಫ್ ಚಿತ್ರವನ್ನ ನೋಡೋದಾದ್ರೆ ಫೋಕಸ್ ಆನ್ ಸಿ ಇ ಟಿ, ನಿಮ್ಮ ಆಯ್ಕೆಯನ್ನು ನಿರ್ಧರಿಸುವ ಪ್ರಮುಖ ಅಂಶ that is C E T. ನೋಡಿ, ಇಡೀ ಸೆಂಟರ್ ನೋಡಿ, ನಮ್ಮ ಇಡೀ ಪೈ ನಕ್ಷೆನೆ ಏನ್ ಮಾಡ್ತದಪ್ಪ ಅಂದ್ರ ಬಿಂಬಿಸ್ತಾ ಇದೆ. ಯಾವ್ದರ ತೂಕ? ಸಿ ಇ ಟಿ ತೂಕ. ನೋಡಿ, ನಿಮ್ಮ ಕನಸಿನ ಹುದ್ದೆ ನಿಮ್ಮ ಪ್ರಯತ್ನದ ಮೇಲೆ ಡಿಪೆಂಡ್ ಇದೆ. ಈಗ ಮಿಂಚಿ ಹೋದ ಕಾಲ ಏನೂ ಇಲ್ಲ. ಇಲ್ಲಿ ಡಿಗ್ರಿ ಹೋಗ್ಯದ, ಟಿ ಇ ಟಿ ಮುಗ್ದದ, B Ed that is completed. ನಿಮ್ಮ ಕೈಯಾಗಿರೋದು S C T competition, right? ಆ ಕಾಂಪಿಟೇಷನ್ ಅಲ್ಲಿ ನೀವು ಸಿ ಇ ಟಿ ಎಷ್ಟು ಅಂಕಗಳನ್ನ ಪಡೆದುಕೊಳ್ತೀರಿ ಅನ್ನೋದೇ ಏನಪ್ಪಾ ಅಂದ್ರ ನಿಮ್ಮ ಕನಸಿನ ಹುದ್ದೆ ನಿರ್ಧಾರ ಆಗ್ತೈತಿ, ನೆನ್ಪಿಟ್ಕೋರಿ, ಹೌದಾ? ಹಾಗಾಗಿ ನಿಮ್ಮ ಪ್ರಯತ್ನ ಸ್ಟಾರ್ಟ್ ಇರ್ಲಿ, ನೆನ್ಪಿಟ್ಕೋರಿ. ನಿಮ್ಮ ಪ್ರಯತ್ನ ಬಹಳಷ್ಟು ಪ್ರಾಮಾಣಿಕವಾಗಿರ್ಲಿ, ಜೊತೆಗೆ ಸ್ಟಾರ್ಟ್ ಆಗಿರ್ಲಿ. ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಒಂದು ಬಿಗ್ ಔಟೇಟ್ ಅಂತಾನೆ ಹೇಳ್ಬೋದು. ನಮ್ ಕಾಲದಲ್ಲಿ ಏನಪ್ಪಾ ಅಂದ್ರೆ ಕೇವಲ ಸಿ ಇ ಟಿ ಮೂವತ್ತೈದು ಪರ್ಸೆಂಟ್ ಇತ್ತು ರೀ, ಓನ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇತ್ತು. ದೊಡ್ಡ ಸಮಸ್ಯೆ ಇತ್ತು. ಮೊದಲು ಮೂವತ್ತೈದು ಬಂತು, ಐವತ್ತು ಬಂತು, ಈಗ ಎಪ್ಪತ್ತು ಬಂತು. It means ಏನ್ ಹೇಳ್ರಿ, ನಿಮ್ಮ ಕನಸಿನ ಹುದ್ದೆ ನಿಮ್ ಕೈಯಲ್ಲಿದೆ. ಪ್ರಯತ್ನ ಪಟ್ಟರು ಆಗ್ತಾರೋ, ಪ್ರಯತ್ನ ಪಡದೇ ಇದ್ದರು ನಿರಾಸೆಯಲ್ಲಿರ್ತಾರೆ, ನೆನ್ಪಿಟ್ಕೋರಿ. ಹಾಗಾದ್ರೆ ನಿಮ್ಮದು ಒಂದು ಹುದ್ದೆ ಇರ್ಬೇಕಾದ್ರ ಸೊ ಇದ್ರ ಕಡೆ ಗಮನ ಇರ್ಲಿ. ಯಾವುದು ಈ ಪೈ ಚಾರ್ಟ್ ಕಡೆ. ಇದೆಲ್ಲ ನಿಮ್ ಎಫರ್ಟ್ ಅನ್ನ ಹೇಳ್ತೈತಿ. ಎಪ್ಪತ್ ಪರ್ಸೆಂಟ್ ಏನ್ ಹೇಳ್ತಿದೆ, ನಿಮ್ ಎಫರ್ಟ್ ಅನ್ನ ಹೇಳ್ತಾ ಇದೆ, ಗಮನಿಸ್ಬೇಕು. ಅನಾವಶ್ಯಕವಾಗಿ ಏನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಟೈಮ್ ಅನ್ನ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ರೈಟ್? ಹಿಂದೆ ನಿಮ್ಮ ತಯಾರಿಯನ್ನ ಆರಂಭಿಸುವವರಿದ್ರಂದ್ರ ಸೊ ಡಿಪೆಂಡ್ ಆಗಿ yes join the best coaching for P S T R ಆಗಿರ್ಬೋದು, G P S T R, H S T Swami Vivekananda Study Center Chikodi ಗೆ join ಆಗ್ಬೋದು ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಏನಾದ್ರು ಬ್ಯಾಚ್ಗಳು ಬೇಕಾಗಿದ್ದು ಅಂದ್ರೆ seven six one nine two zero six two four ಸೆವೆನ್ಗೆ WhatsApp message ಮಾಡೋದ್ರ ಮೂಲಕ ಇನ್ಫಾರ್ಮೇಶನ್ ಅನ್ನು ತಾವೇನ್ ಮಾಡ್ಬೋದು, ಪಡೆದುಕೊಳ್ಳಬಹುದು ಅಂತ ಹೇಳ್ತಾ, ಸೊ ಮೇನ ಯಾವ ರೀತಿ ಡಿಸೈಡ್ ಆಗಿದೆ ಅನ್ನೋದು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಇದು ಅಧಿಕೃತವಾಗಿ ಆಗಿಲ್ಲ, ಆಗುತ್ತೆ. ಹದಿನೈದು ದಿನ ಆಕ್ಷೇಪಣೆ ಇದೆ. ಆಕ್ಷೇಪಣೆ ಆದ ಕೂಡಲೇ ಮತ್ತೆ ಪುನರ್ ಪರಿಶೀಲನೆ ಆದ ನಂತರ ಅಧಿಕೃತವಾಗಿ ರಾಜ್ಯಪತ್ರದಲ್ಲಿ ಮತ್ತೆ ಬಿಡುಗಡೆ ಆಗ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಇದು ಒನ್ ಟೈಪ್ ಆಫ್ ಏನಂದ್ರೆ ಖಂಡಿತವಾಗಿ ಆಗ್ತಕ್ಕಂತ ಸಾಧ್ಯತೆ ಎಲ್ಲಾ ಲಕ್ಷಣಗಳು ಇದಾವೆ. ಹಾಗಾಗಿ ತಾವೇನ್ ಮಾಡ್ಬೇಕಪ್ಪ, ಆತರ ನಿಮ್ಮ ಪ್ರಯತ್ನ ಸ್ಟಾರ್ಟ್ ಆಗಿರ್ಲಿ. ನೋಡಿ, ಇದಕ್ಕೆ ಹದಿನೈದು ದಿನ ಇದೆ. ಹದಿನೈದು ದಿನ ಆದ ಕೂಡಲೇ ಪರಿಶೀಲನೆ ಆಗ್ತೈತಿ ಒಂದ್ ವಾರ. ಅದಾದ ನಂತರ ಅಂದ್ರೆ ಇನ್ನೂ ಒಂದು ಮಂತ್ ಯಾವುದೇ ಕಾಲ್ ಫಾರ್ಮ್ ಆಗಂಗಿಲ್ಲ, ನೆನ್ಪಿಟ್ಕೋರಿ.
ಇದರ ಪ್ರಕಾರ ಯಾಕೆ ಹದಿನೈದು ದಿನ ಅವಕಾಶ ಸಿಗ್ತಾ ಇದ್ದಾರೆ, ಅದರ ಪರಿಶೀಲನೆ ಆ ರೀತಿ ಅಧಿಕೃತವಾಗಿ ಆಗ್ಬೇಕು. ಅಂದ್ರೆ ಇದೆಲ್ಲ ಮುಗ್ಲಿಕ್ಕೆ ಒಂದ್ ತಿಂಗಳು ಮಂತ್ ಬೇಕಾಗ್ತಾ ಇದೆ. ಸೊ ಹಾಗಾಗಿ ಆ, ನಿಮಗೆ ಟೈಮ್ ಸಿಗ್ತಾ ಇದೆ, ನೆನ್ಪಿಟ್ಕೋರಿ, ರೈಟ್. ಜನವರಿ ಫೆಬ್ರವರಿ ಮಂತ್ ಸಿಗ್ತೈತಿ, ಮಾರ್ಚ್ ಅಲ್ಲಿ ಕಾಲ್ ಆಗ್ಬೋದು, ಏಪ್ರಿಲ್ ಮೇ ನೋಡಿ ಎಕ್ಸಾಮ್ ಬರ್ಬೋದು, ಹೌದಾ? ಸೊ ಸುಟಿ ಅವಧಿ ಇದೆ, ರಜಾ ಅವಧಿ ಇದೆ, ಯಾವುದೇ ಟ್ಯೂಷನ್ ಗಳನ್ನ ಮಾಡದೆ ತಾವೇನ್ ಮಾಡ್ರಿ, ಸ್ಟಡಿ ಕಡೆ ಗಮನ ಕೊಡ್ರಿ. ನಿಮ್ಮ ಕನಸಿನ ಹುದ್ದೆನ ನೀವು ಪಡಿಬಹುದು. ಯಾಕಂದ್ರೆ ನಿಮ್ಗೊಂದು ದೊಡ್ಡ ಅಸ್ತ್ರ ಸಿಕ್ಕೈತಿ. ಸೆವೆಂಟಿ ಪರ್ಸೆಂಟ್ ಅನ್ನ ಕೊಡ್ತಾ ಇದಾರೆ ಅಂದ್ರೆ ನಿಮ್ಮ ಮಾಸ್ಟರ್ ಯಾವ್ದು ನಿಮ್ ಸಬ್ಜೆಕ್ಟ್ ಮೇಲೆ ಇರ್ತಕ್ಕಂತ ಮಾಸ್ಟರ್ ಏನ್ ಮಾಡ್ತೈತೆ, ನಿಮ್ಮನ್ನ ಕಾಪಾಡ್ತೈತಿ. ಹಾಗಾದ್ರೆ ನೀವು ರೆಡಿ ಆಗ್ಲೇಬೇಕು, ಮಿಸ್ ಮಾಡ್ಕೋಕ್ ಹೋಗ್ಬೇಡಿ. ದಯವಿಟ್ಟು ಆ ಕಡೆ ಈ ಕಡೆ ಸುಮ್ನೆ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ ದಲ್ಲಿ, ಫೇಸ್ಬುಕ್ ದಲ್ಲಿ, ಇನ್ಸ್ಟಾದಲ್ಲಿ, ಸ್ನಾಪ್ಚಾಟ್ ದಲ್ಲಿ ಅತಿ ಹೆಚ್ಚು ಟೈಮ್ ಅನ್ನ ವೇಸ್ಟ್ ಮಾಡದೆ ಪುಸ್ತಕದ ಕಡೆಗೆ ಅತಿ ಹೆಚ್ಚು ಟೈಮ್ ಅನ್ನ ಏನ್ ಮಾಡ್ರಿ ಕಳೀರಿ. ನಿಮ್ಮ ಕನಸಿನ ಹುದ್ದೆಯನ್ನ ಪಡೆದುಕೊಳ್ಳಿ. ನಾವು ಯಾವತ್ತು ನಿಮ್ ಜೊತೆ ಇರ್ತಾ ಇದ್ದೇವೆ ಅಂತ ಹೇಳ್ತಾ, ಎಸ್, ಮತ್ತೆ ಹೊಸ ಅಂಶಗಳೊಂದಿಗೆ ಹೊಸ ವಿಷಯಗಳೊಂದಿಗೆ ಮತ್ತೆ ಮೀಟ್ ಆಗೋಣ. ಸ್ಟಡಿ ಮಾಡ್ತಾ ಇರಿ ಅಂತ ಹೇಳ್ತಾ, ಎಸ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಆಲ್ the best ಸ್ನೇಹಿತರೆ. Thank you one and all.